ನಂಬರ್ 3 ಗುರುಗ್ರಹ. ಗುರುಗ್ರಹಕ್ಕೆ ಸಂಬಂಧಿಸಿದಂತೆ ನಂಬರ್ 3, 12, 21 ಈ ಸಂಖ್ಯೆಯಲ್ಲಿ ಯಾವುದೇ ತಿಂಗಳಾಗಿರ್ಬೋದು, 3, 12, 21 ಈ ಸಂಖ್ಯೆಯಲ್ಲಿ ಜನನ ಆದಂತಹ ವ್ಯಕ್ತಿಗೆ ಜೀವನ ಹೇಗಿರುತ್ತದೆ ಅಂತಂದರೆ, ಗುರುವಿನ ಫಲದಷ್ಟೇ ಅವರಿಗೆ ಯೋಗ ಬಲ ಅನ್ನುವಂಥದ್ದು, ಜ್ಞಾನ ಅನ್ನುವಂಥದ್ದು, ಹರಿವೇ ಗುರು ಅನ್ನುವಂಥದ್ದು ಪ್ರತಿ ಸಮಯದಲ್ಲೂ ಕೂಡ, ಪ್ರತಿ ಸಂದರ್ಭಗಳಲ್ಲೂ ಕೂಡ ಯಾರಿಂದನೂ ಕೂಡ ಬಯಸದೆ ತನ್ನನ್ನೇ ತಾನು ಗುರುವಾಗಿ ತಿಳಿದುಕೊಂಡು ಎಲ್ಲವನ್ನೂ ನಿಭಾಯಿಸುವಂತಹ ಶಕ್ತಿ, ಯೋಚನಾ ಶಕ್ತಿ ಅನ್ನುವಂಥದ್ದು ಅವರಿಗೆ ಭಗವಂತ ಕೊಟ್ಟಿರುವಂತಹ ಆಶೀರ್ವಾದ. ನಂಬರ್ 3 ಶೇಷವಾಗಿ ಉಳ್ಕೊಳ್ಳೋದ್ರಿಂದ ಗುರುವಿಗೆ ಸಂಬಂಧಿಸಿದಂತೆಯೇ ಗುರುಗ್ರಹ ಮಿಕ್ಕಿದ ಎಲ್ಲ ಗ್ರಹಗಳಿಗೂ ಕೂಡ ಬುದ್ಧಿಶಕ್ತಿ ಮತ್ತು ವಿಶಾಲವಾದ ಮನಸ್ಸಿನ ಸ್ಥಿತಿಗತಿ, ತಾಳ್ಮೆ ಅನ್ನುವಂಥದ್ದು ಗುರುವಿಗೆ ಇದ್ದಂಗೆ ಇನ್ಯಾವ ಗ್ರಹಕ್ಕೂ ಕೂಡ ಇರುವುದಿಲ್ಲ. ಅದೇ ರೂಪದಲ್ಲಿ ವ್ಯಕ್ತಿಗತವಾಗಿ ನಂಬರ್ 3ನಲ್ಲಿ ಜನನ ಆದಂತಹ ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಾಗಿರ್ಬೋದು, ಶಿಕ್ಷಣದಲ್ಲಾಗಿರ್ಬೋದು, ಧಾರ್ಮಿಕ ಆಚರಣೆಗಳಲ್ಲಾಗಿರ್ಬೋದು ಉನ್ನತವಾದ ಸ್ಥಾನದಲ್ಲಿ ಇರುತ್ತಾರೆ. ವ್ಯಕ್ತಿಗತವಾಗಿ ಗುರು ಅನ್ನೋದಕ್ಕಿಂತನೂ ಕೂಡ ಅವರ ಆಲೋಚನಾ ಶಕ್ತಿಯಿಂದ ಎಲ್ಲ ರೂಪದಲ್ಲೂ ಕೂಡ ಗುರುವಿನ ಅಂಶ ಅನ್ನುವಂಥದ್ದು ಅವರಿಗೆ ದಕ್ಕುತ್ತದೆ. ಹೀಗಿರುವಾಗ ಅವರ ಸ್ವಭಾವ ಮತ್ತು ಗುಣಗಳು ಎಲ್ಲರನ್ನೂ ಕೂಡ ಪ್ರೀತಿ ವಿಶ್ವಾಸದಿಂದ ತನ್ನ ಮಾತಿನಲ್ಲೇ ಮರಳು ಮಾಡಿ ತನ್ನ ಹಿಡಿತದಲ್ಲೇ ಇಟ್ಟುಕೊಳ್ಳುವುದಕ್ಕೆ ಗುರುವಿನ ರೂಪದಲ್ಲಿ ಅವರ ಜ್ಞಾನ ಅನ್ನುವಂಥದ್ದು ವೃದ್ಧಿಸುತ್ತದೆ. ಮತ್ತು ಇವರಿಗೆ ಯಾವುದೇ ಕ್ಷೇತ್ರದಲ್ಲೂ ಕೂಡ, ಯಾವುದೇ ಸಂದರ್ಭದಲ್ಲೂ ಕೂಡ ಎಲ್ಲವನ್ನೂ ಕೂಡ ಜಯಿಸುವಂತಹ ತೀಕ್ಷ್ಣ ಬುದ್ಧಿ ಅನ್ನುವಂಥ ಹೊಂದಿರುತ್ತಾರೆ. ಧನಾತ್ಮಕ ಆಗಿರ್ಬೋದು, ಋಣಾತ್ಮಕ ಆಗಿರ್ಬೋದು, ಎರಡೂ ರೀತಿಯಲ್ಲೂ ಕೂಡ ಆಲೋಚನೆ ಮಾಡಿ ಅವರಿಗೆ ಆಲೋಚನೆ ಮಾಡುವಂತಹ ಸಾಮರ್ಥ್ಯನೂ ಕೂಡ ಇರುತ್ತದೆ. ಮತ್ತು ತೀರ್ಪು ಕೊಡುವಂಥದ್ರಲ್ಲಿ ಮುಖ್ಯಸ್ಥ ಅನ್ನುವಂಥದ್ದು ಅಂತಂದರೆ ಮುಖ್ಯ ಪ್ರಾಣ ರೂಪದಲ್ಲಿ ಅವರಿಗೆ ಫಲಿತಾಂಶ ಕೊಡುವುದಕ್ಕೂ ಕೂಡ ಅರ್ಹತೆಯನ್ನು ಹೊಂದಿರುತ್ತಾರೆ. ನಂಬರ್ 3 ಗುರುವಿನ ಫಲದಿಂದ, ಯೋಗ ಬಲದಿಂದ ಇವರಿಗೆ ಸರ್ವೇ ಸಾಮಾನ್ಯವಾಗಿ ಆಧ್ಯಾತ್ಮಿಕ ಚಿಂತಕರಾಗಿರುತ್ತಾರೆ. ಮತ್ತು ಸಮಾಜದಲ್ಲಿ ಯಾವುದೇ ಕ್ಷೇತ್ರದಲ್ಲಿ ಇದ್ರೂ ಕೂಡ, ಯಾವುದೇ ಕೆಲಸ ಕಾರ್ಯ ಆಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಯಾವುದೇ ವ್ಯಾವಹಾರಿಕವಾಗಿ ಅವರ ಕ್ಷೇತ್ರ ಅನ್ನುವಂಥದ್ದು ಇದ್ರೂ ಕೂಡ ಅವರ ಆಲೋಚನೆಗಳು ಯಾವಾಗಲೂ ಕೂಡ ಗುರುವಿನ ರೂಪದಲ್ಲೇ, ಅಂತಂದರೆ ಇನ್ನೊಬ್ರಿಗೆ ಯಾರಿಗೂ ಕೂಡ ಕೆಡುಕು ಮಾಡ್ದಿರಾನೆ ತನ್ನ ಜ್ಞಾನದಿಂದ, ತನ್ನ ಸಾಮರ್ಥ್ಯದಿಂದ ಎಲ್ಲರಿಗೂ ಕೂಡ ಹೊಳಿತು ಮಾಡುವಂತಹ ಮನಸ್ಥಿತಿಯನ್ನು ಹೊಂದಿರುತ್ತಾರೆ.